ಮೊದಲು ಪಿಸಿಗೆ 1500 2000 ರೂಪಾಯಿ ಸಿಗ್ತಿತ್ತು ನಮಗೆ. ಈಗ ಪಿಸಿಗೆ 500 ರೂಪಾಯಿ ಪರಿಸ್ಥಿತಿ ಬಂದೈತಿ.
ಮತ್ತು ಇದು ಬಾಲ ಬರಲಿಲ್ಲ ಅಂತಂದ್ರೆ ಮುಂದೆ ರೈತ ಎಲ್ಲಿ ಹೋಗ್ಬೇಕು? ನಾವು ಏನು ಹಗ್ಗನ ಗಿಡನ ಹಗ್ಗ.
ಸಾಕಷ್ಟು ಕಷ್ಟಪಟ್ರಿ, ಟ್ಯಾಂಕರ್ಲೆ ನೀರು ಹೊಡೆದ್ರಿ, ಮೆಡಿಸಿನ್ ಹೊಡೆದಿವ್ರಿ, ಕಸ 6-7 ಸಲ ಕಸ ತೆಗಿಸಿವ್ರಿ.
ತೀವ್ರ ಬರಗಾಲಕ್ಕೆ ಸಿಕ್ಕು ಈಗಾಗಲೇ ರೈತರು ಬೆಳೆ ನಾಶ ಆಗಿ ಸಾಕಷ್ಟು ಸಂಕಷ್ಟವನ್ನು ಎದುರಿಸ್ತಾ ಇದ್ದಾರೆ. ಇಂಥದ್ರಲ್ಲಿ ನೀರಾವರಿ ಪ್ರದೇಶ ಮತ್ತು ಅಲ್ಲಲ್ಲಿ ಕೆಲವು ಟ್ಯಾಂಕರ್ಗಳನ್ನು ಬಳಕೆ ಮಾಡಿಕೊಂಡು ಅನೇಕ ರೈತರು ಈರುಳ್ಳಿಯನ್ನು ಬೆಳೆದಿದ್ದಾರೆ. ಈ ವರ್ಷ ಈರುಳ್ಳಿಗೆ ಉತ್ತಮವಾದ ಬೆಲೆ ಸಿಕ್ತು ಅನ್ನುವಂಥ ಒಂದು ಸಂಭ್ರಮದಲ್ಲಿ ಇದ್ದರು. ಅದ್ರ ಜೊತೆಗೆ ಬರಗಾಲದ ಹಾನಿಯನ್ನ ಈ ಒಂದು ಈರುಳ್ಳಿಯಲ್ಲಿ ಸರಿದೂಗಿಸಬೇಕು ಅನ್ನುವಂತಹ ನಿಟ್ಟಿನೊಳಗೆ ರೈತರು ಸಾಕಷ್ಟು ಹುಮ್ಮಸ್ಸಿನೊಳಗ ಒಂದು ಈರುಳ್ಳಿ ಕಟಾವನ್ನು ಮಾಡಿದರು. ಆದರೆ ದಿಢೀರ್ನೆ ಕೇಂದ್ರ ಸರ್ಕಾರ ಈರುಳ್ಳಿಯ ಬೆಲೆ ಮಾರುಕಟ್ಟೆಯಲ್ಲಿ ಹೆಚ್ಚಳ ಆಗ್ತದೆ ಅನ್ನುವಂಥ ಕಾರಣಕ್ಕೆ ಎಕ್ಸ್ಪೋರ್ಟ್ ಅನ್ನು ಬಂದ್ ಮಾಡಿದ್ರಿಂದಾಗಿ ಈಗ ಕಳೆದ ಒಂದು ವಾರದಿಂದ ಈರುಳ್ಳಿ ಸಂಪೂರ್ಣವಾಗಿ ಪಾತಾಳಕ್ಕೆ ಕುಸಿದಿದೆ ಅಂತ ಹೇಳ್ಬೋದು. ನಾವೀಗ ಬಾಗಲಕೋಟೆ ತಾಲೂಕಿನ ಬೆನಕಟ್ಟಿ ಗ್ರಾಮದಲ್ಲಿದ್ದೇವೆ. ಈ ಬೆನಕಟ್ಟಿ ಗ್ರಾಮ ಬಾಗಲಕೋಟೆ ಜಿಲ್ಲೆಯಲ್ಲಿನೇ ಅತಿ ಹೆಚ್ಚು ಈರುಳ್ಳಿಯನ್ನ ಬೆಳೆಯುವಂಥ ಪ್ರದೇಶಗಳಲ್ಲಿ ಇದು ಒಂದು ಅಂತ ಹೇಳ್ಬೋದು. ಬಾಗಲಕೋಟೆ ಜಿಲ್ಲೆಯಲ್ಲಿ ಪ್ರಸಕ್ತ ವರ್ಷ 21,000 ಹೆಕ್ಟೇರ್ ಪ್ರದೇಶದಲ್ಲಿ ಈರುಳ್ಳಿಯನ್ನ ಬಿತ್ತನೆ ಮಾಡಲಾಗಿದೆ. ಈಗಾಗಲೇ ಬರಗಾಲಕ್ಕೆ ಸಿಕ್ಕು ಅದರಲ್ಲಿ ಸುಮಾರು 60% ಬೆಳೆ ಈಗಾಗಲೇ ನಾಶ ಆಗಿರ್ತಕ್ಕಂಥದ್ದು. ಉಳಿದ ನೀರಾವರಿ ಪ್ರದೇಶದ ಈರುಳ್ಳಿಗೆ ಉತ್ತಮ ಬೆಲೆ ಸಿಗ್ತೈತೆ ಅನ್ನುವಂಥದ್ರಲ್ಲಿ ಈಗ ಕೇಂದ್ರ ಸರ್ಕಾರ ಎಕ್ಸ್ಪೋರ್ಟ್ ಬಂದ್ ಮಾಡಿದ್ರಿಂದಾಗಿ ಬೆಲೆ ಪಾತಾಳಕ್ಕೆ ಕುಸಿದಿರ್ತಕ್ಕಂಥದ್ದು. ಕಳೆದ 15 ದಿನಗಳಿಂದ ಅಷ್ಟೇ ಕ್ವಿಂಟಲ್ ಈರುಳ್ಳಿಗೆ ಬೆಂಗಳೂರಿನ ಮಾರುಕಟ್ಟೆಯಲ್ಲಿ 4,500ರಿಂದ 5,000, 5,500 ರೂಪಾಯಿವರೆಗೂ ಸಹಿತ ಇದೇ ಗ್ರಾಮದ ಅನೇಕ ರೈತರು ಮಾರಾಟ ಮಾಡಿದ್ರು. ಆದರೆ ಈಗ ಕಳೆದ ಒಂದು ವಾರದಿಂದ ಬೆಂಗಳೂರು ಮಾರುಕಟ್ಟೆಯಲ್ಲಿ ದಿಢೀರ್ನೆ ಬೆಲೆ ಕುಸಿತ ಆಗಿರ್ತಕ್ಕಂಥದ್ದು. ನಿನ್ನೆ ದಿವಸ ಶನಿವಾರ ಈ ವಾರದ ಕೊನೆಯ ಒಂದು ಮಾರ್ಕೆಟ್ನಲ್ಲಿ ಈರುಳ್ಳಿಗೆ ಫಸ್ಟ್ ಕ್ವಾಲಿಟಿ ಅಂದರೆ ಅತ್ಯುತ್ತಮವಾದಂಥ ಗುಣಮಟ್ಟ ಇರುವಂಥ ಈರುಳ್ಳಿಗೆ ಕೇವಲ ಕ್ವಿಂಟಲ್ಗೆ 2,000ದಿಂದ 2,200 ರೂಪಾಯಿವರೆಗೆ ಮಾರಾಟ ಆಗಿರ್ತಕ್ಕಂಥದ್ದು. ದ್ವಿತೀಯ ದರ್ಜೆಯ ಒಂದು ಈರುಳ್ಳಿ ಕ್ವಿಂಟಲಿಗೆ 1,000 ರೂಪಾಯಿಂದ ಹಿಡ್ಕೊಂಡು 1,500 ರೂಪಾಯಿವರೆಗೆ ಮಾರಾಟ ಆಗಿದ್ದರೆ, ತೃತೀಯ ದರ್ಜೆಯ ಈರುಳ್ಳಿಯನ್ನು ಬಹುತೇಕವಾಗಿ ನಿನ್ನೆ ಮಾರುಕಟ್ಟೆಯಲ್ಲಿ ಕೇಳಲ್ಲ ಅನೇಕ ರೈತರು ಆ ಈರುಳ್ಳಿಯನ್ನು ಬಿಸಾಕಿ ಬಂದಿರತಕ್ಕಂಥದ್ದು. ಹಾಗೆಯೇ ಕೆಲವೊಬ್ಬರಿಗೆ 100 ರೂಪಾಯಿಂದ 300 ರೂಪಾಯಿವರೆಗೆ ಮಾತ್ರ ಅದು ಬೆಲೆ ಸಿಕ್ಕಿರ್ತಕ್ಕಂಥದ್ದು. ಇದರಿಂದಾಗಿ ರೈತರ ಜಂಗಬಲೆ ಹುಡುಗಿದೆ ಅಂತ ಹೇಳ್ಬೋದು. ಯಾಕಂದರೆ ಇನ್ನೇನು ಕೈಗೆ ಬಂದು ತುತ್ತು ಬಾಯಿಗೆ ಬರೆದಂಥ ಸ್ಥಿತಿ ಬಾಗಲಕೋಟೆಯ ಒಂದು ಈರುಳ್ಳಿ ಬೆಳೆಗಾರದಾಗಿದೆ. ಕೇವಲ ಬಾಗಲಕೋಟೆ ಅಂತಲ್ಲ, ಇಡೀ ರಾಜ್ಯದ ಈರುಳ್ಳಿ ಬೆಳೆಗಾರದ ಅಂತ ಹೇಳ್ಬೋದು. ಒಂದು ಕಡೆ ಎಕ್ಸ್ಪೋರ್ಟ್ ಬಂದ್ ಮಾಡಿರ್ತಕ್ಕಂಥದ್ದು, ಮತ್ತೊಂದು ಕಡೆ karnataka ದ ಎಲ್ಲ ಮಾರುಕಟ್ಟೆಗಳಲ್ಲಿ ಮಹಾರಾಷ್ಟ್ರದ ಸೊಲ್ಲಾಪುರಿನ ಭಾಗದಿಂದ ಬರ್ತಕ್ಕಂಥ ಈರುಳ್ಳಿ ಲಗ್ಗೆ ಆಗ್ತಾ ಇದೆ. ಹೀಗಾಗಿ ಮಾರುಕಟ್ಟೆಯಲ್ಲಿ ಹೆಚ್ಚಾಗ್ತಾ ಇದೆ, ಬಂದಂಥ ಈರುಳ್ಳಿ ಎಕ್ಸ್ಪೋರ್ಟ್ ಆಗ್ತಾ ಇಲ್ಲ. ಹೀಗಾಗಿ ಬೆಲೆ ಕುಸಿತ ಆಗಿರ್ತಕ್ಕಂಥದ್ದು. ಈ ನಡುವೆ ನಿರಂತರವಾಗಿ ಹಲವು ವರ್ಷಗಳಿಂದ ಈರುಳ್ಳಿಯನ್ನು ಬೆಳ್ಕೊಂತ ಬಂದಿರತಕ್ಕಂಥ ವೇಮಣ್ಣ ಬೆನ್ನೂರು ಅವರು ಇದ್ದಾರೆ, ಅವ್ರ ಮಾತಾಡ್ತಾನೆ. ಸರ್, ಈಗ 5,000 ಬಂತು ಅನ್ನುವಂಥ ಸಂಭ್ರಮ, ಆ ದುಡ್ಡು ಎಣಿಸೋಕ್ಕಿಂತ ಮುಂಚೆಕನ ಈಗ ಬೆಲೆ ಪಾತಾಳ ಕುಸ್ತೈತಿ.
ರೇಟ್ ಅನ್ನಕ್ಕೇನು 4,500-5,000 ರೂಪಾಯಿ ಇತ್ತು ಮೊದಲು ರೇಟ್.
ಈಗ ಪೂರ್ತಿ ಅನ್ನಕ್ಕಿನ ಹಾಕಿದ ಬಂಡವಾಳ ಬರೋ ಪರಿಸ್ಥಿತಿ ಆಗೈತಿ. ಎಕ್ಸ್ಪೋರ್ಟ್ ಅನ್ನಕ್ಕೆ ರೀ, ಇವತ್ತೊಂದು 100 ಗಾಡಿ ಬೆಂಗಳೂರಿಗೆ ಹೋದ್ರೆ 30 ಗಾಡಿ ಎಕ್ಸ್ಪೋರ್ಟ್ ಆಕೈತಿ ರೀ, 70 ಗಾಡಿ ಚಿಲ್ಲರ್ ಮಾರ್ಕೆಟ್ಗೆ ಹೋಗ್ತೈತಿ ರೀ. ಈಗ ಆ 30% ಹಿಂದಕ್ಕೆ ತಕೊಂಡ್ಬಿಟ್ರಿ.
ಈಗ ನೀವು ಬೆಂಗಳೂರೊಳಗೆ ರೈತರಿಗೆ ಕಮಿಷನ್ ತೊಗೊಳಲ್ಲ ಅನ್ನೋದಕ್ಕೆ ನೀವು ಅಲ್ಲಾರ ಅಲ್ಲಿ ಹೋಗ್ತೀರಿ. ಈಗ ಬೆಂಗಳೂರಿಗೆ ಕಳ್ಸ್ಬೇಕಾದ್ರೆ ಒಂದು ಲೋಡಿಗೆ ಎಷ್ಟು ಖರ್ಚು ಮಾಡಕಂತೀರಿ? ಬಿಲ್ ಎಷ್ಟು ಆಗತೈತಿ ಈಗ 2-3 ದಿನದಾಗ?
ಈ 2-3 ದಿನದಾಗ ಅನ್ನಕ್ಕೇನ್ರಿ, ಮೊದಲು ಪಿಸಿಗೆ 1500 2000 ರೂಪಾಯಿ ಸಿಗ್ತಿತ್ತು ನಮಗೆ. ಈಗ ಪಿಸಿಗೆ 500 ರೂಪಾಯಿ ಪರಿಸ್ಥಿತಿ ಬರತ್ತೆ ರೀ.
ಮತ್ತೆ ಆಕಸ್ಮಿಕ ನಿಮ್ಮ ಎರಡನೇ ಕ್ವಾಲಿಟಿಗೆ ಈರುಳ್ಳಿ ಐತೆ ಅಂದ್ರೆ ಅದ್ರ ರೊಕ್ಕ ಅಲ್ಲಿಗೆ ಖಾಲಿ ಕೈಲೇ ಬರೋದು.
ರೊಕ್ಕ ಇಲ್ಲ ಇಲ್ರಿ, ಖಾಲಿ ಕೈನೇ ಬರೋದು.
ಈಗ ಮಾರುಕಟ್ಟೆ ಈ ವರ್ಷ ಬರಗಾಲ, ಭಾರಿ ಪ್ರಮಾಣದಲ್ಲಿ ಈರುಳ್ಳಿಯನ್ನು ಬೆಳೆದಿಲ್ಲ. ಆದರೂ ಬೆಲೆ ದಿಢೀರ್ನ ಕುಸಿಯೋದಕ್ಕೆ ಕಾರಣ ಏನು ನೀವು ರೈತರು ಕಂಡುಕೊಂಡಂಗೆ?
ಕಾರಣ ಅನ್ನಕ್ಕೇನ್ರಿ, ಈರುಳ್ಳಿ ಎಕ್ಸ್ಪೋರ್ಟ್ ಆದ್ರೆ ರೈತರಿಗೆ 4 ರೂಪಾಯಿ ಸಿಗುತ್ತೆ ರೀ. ಎಕ್ಸ್ಪೋರ್ಟ್ ಆಗ್ರಿ. ಈಗ ನಮ್ಮ ಈರುಳ್ಳಿ ಇರಾಕ್, ಇರಾನ್, ಬಾಂಗ್ಲಾದೇಶಕ್ಕೆ ಹೋಗ್ತೈತೆ ರೀ. ಈಗ ದಿಢೀರ್ ರೈತರಿಗೆ ಒಂದು ಮುನ್ನೆಚ್ಚರಿಕೆ ಕ್ರಮ ಏನಾರ ಮಾಹಿತಿ ಕೊಟ್ಟರು ಎಕ್ಸ್ಪೋರ್ಟ್ ಬಂದ್ ಮಾಡ್ಬೇಕು. ಏನು ಮುನ್ನೆಚ್ಚರಿಕೆ ಕ್ರಮ ಇಲ್ಲ, ಎಕ್ಸ್ಪೋರ್ಟ್ ದಿಢೀರ್ನ ಬಂದ್ ಮಾಡಿಬಿಟ್ರು.
ಆಮೇಲೆ ಈ ಸತಿ ಬರಗಾಲ, ಬೆಳೆ ಉಳ್ಸ್ಕೊಳಕ್ ನೀವು ಪಡಬಾರ್ದು ಕಷ್ಟಪಟ್ಟು ಟ್ಯಾಂಕರ್ ನೀರು ಹಚ್ಚಿರಿ.
ಸಾಕಷ್ಟು ಕಷ್ಟಪಟ್ರಿ, ಟ್ಯಾಂಕರ್ಲೆ ನೀರು ಹೊಡೆದ್ರಿ, ಮೆಡಿಸಿನ್ ಹೊಡೆದಿವ್ರಿ, ಕಸ 6-7 ಸಲ ಕಸ ತೆಗಿಸಿವ್ರಿ. ಏನು ಹಾಕಿದ ಬಂಡವಾಳ ಪರಿಸ್ಥಿತಿ ಆಗೈತೆ ರೀ.
ನಾ ಅದ ಓದಿದ್ದು ಇದಾರ ಆಗಿಲ್ಲ ನಮಗೆ. ಇದನ್ನ ಓದ ಇದನ್ನ ತಗೋವಲ್ಲ ಅಂತ, ರೇಟನ್ನ ತಗೋಲ್ಲ ಅಂತ. ಮತ್ತೇನು ಈ ಗಟ್ರಕ್ ಹಾಕಿ ಬಂದ್ರ ನಮಗೆ ಇದು ಬರ್ದಿದ್ದು ಕೂಲಿ ಆಗೋದಿಲ್ಲ. ಇದು ಬರ್ದಾರಿಗೆ ಏನು ಕೊಡ್ಬೇಕು ನಾವು ಇನ್ನು?
ಮತ್ತು ಇದು ಬಾಲ ಬರಲಿಲ್ಲ ಅಂತಂದ್ರೆ ಮುಂದೆ ರೈತ ಎಲ್ಲಿ ಹೋಗ್ಬೇಕು? ಈಗ ನಾವು ಏನು ಹಗ್ಗನ ಗಿಡನ ಹಗ್ಗ. ರೇಟ್ ನೋಡ್ರಿ, ಈಗ 2000 2500 ತನಕ ಇದ್ರೊಳಗೆ ಹೆಚ್ಚು ಕಡಿಮೆ ಓಡಾಡಕತ್ತೈತಿ. ಈಗ ಏನೋ ಹೆಚ್ಚು ಕಡಿಮೆ ಒಂದು 200 ಹಿಡ್ಕೊಂಡು ಏನು ಅಲ್ಲ, ಸಣ್ಣದು ಇರ್ತೈತಲ್ಲ, ಸಣ್ಣ ಗಾಡಿನೂ ಇರ್ತೈತಲ್ಲ, 200 300 ಹಿಡ್ಕೊಂಡು 2200 200 500 ತನಕ ಓಡಾಡಕತ್ತೈತಿ. ಈಗ ಇದು ಉಪಯೋಗ ಆಗುದಿಲ್ಲ. ಸರ್ಕಾರದಿಂದ ಏನಾದರೂ ಒಂದು ಯೋಜನೆ ಮಾಡಿದ್ರೆ ಅಥವಾ ಬೆಂಬಲ ಬೆಲೆ ಘೋಷಣೆ ಮಾಡಿದ್ರೆ, ಹಿಂದೆ ಬೆಂಬಲ ಬೆಲೆ ಘೋಷಣೆ ಮಾಡಿದ್ರೆ ಅವರು 2410 ರೂಪಾಯಿ, ಅದ್ರದ್ದು ಬೆಲೆ ನಮ್ಗೆ ಇಲ್ಲಂಗಾಗೈತಿ ಇವತ್ತು. ಅದೇ ಬೆಲೆಗಾರ ಅವ್ರು ಖರೀದಿ ಮಾಡಲಿ, ಏನು ತಪ್ಪದ? ರೈತರಿಗೆ ಅನುಕೂಲ ಮಾಡಲಿ. ಹಾಂ, ರಫ್ತರ ಇನ್ನೊಂದೇನು, ಇನ್ನೊಂದಿಷ್ಟು ದಿವಸ ಭಾಳ ಇನ್ನು 2 ತಿಂಗಳಾದ್ರೆ ಮುಗಿದು ಹೋಗ್ತಿದೆ ಏನು ಉಳ್ಳಿಗಡ್ಡಿ ಬೆಳೀರಿ. ಈ ರಫ್ತರ ಕೊಟ್ರ ಅಂದ್ರೆ ರೈತರು ಬದುಕ್ತಾರೆ, ಇಲ್ಲ ಅಂದ್ರೆ ಅವ್ರಿಗೆ ಹಗ್ಗನ ಗತಿ. ಆ ನಿರ್ಮಾಣ ಮಾಡ್ಕೋಬೇಡ್ರಿ ಸರ್ಕಾರದವರು, ಕೆಟ್ಟ ಹೆಸರು ತೊಗೊಳ್ಬೇಡ್ರಿ. ರೈತ ಬೆನ್ನೆಲುಬತ್ತ ಪ್ರಮಾಣವನ್ನು ಸ್ವೀಕಾರ ಮಾಡ್ತೀರಿ, ಎಲ್ಲ ಹಸಿರು ಟವೆಲ್ ಹಾಕೋತೀರಿ, ಅದರಿಂದ ಏನು ಮಾಡಿರಿ ಅನ್ನೋದ್ರ ಬೇಕಲ್ಲ ಸಾಧನೆ, ಏನೂ ಮಾಡಲಿಲ್ಲ ನೀವು.
ಗ್ರಾಹಕರ ಮೇಲೆ ಈರುಳ್ಳಿ ಬಾಂಬ್ ಬೀಳುತ್ತೆ ಅನ್ನುವಂಥ ಕಾರಣಕ್ಕೆ ಕೇಂದ್ರ ಸರ್ಕಾರ ಈಗ ಎಕ್ಸ್ಪೋರ್ಟನ್ನು ಬಂದ್ ಮಾಡಿರ್ತಕ್ಕಂಥದ್ದು. ಆದರೆ ದಿಢೀರ್ನ ಎಕ್ಸ್ಪೋರ್ಟನ್ನು ಬಂದ್ ಮಾಡಿದ್ರಿಂದಾಗಿ ಈರುಳ್ಳಿಯನ್ನು ಬೆಳೆದಿರ್ತಕ್ಕಂಥ ರೈತನ ಪಾಲಿಗೆ ಈರುಳ್ಳಿ ಕಣ್ಣೀರುಳ್ಳಿ ಆಗಿದೆ. ಹೀಗಾಗಿ ಕೇಂದ್ರ ಸರ್ಕಾರ ಈ ಎಕ್ಸ್ಪೋರ್ಟಿನ ಬಗ್ಗೆ ಮರುಪರಿಶೀಲಿಸಬೇಕು, ರೈತರಿಗೆ ಅನುಕೂಲ ಮಾಡಿಕೊಡ್ಬೇಕು ಅನ್ನುವಂಥ ಆಗ್ರಹ ಮಾಡ್ತಾ ಇದ್ದಾರೆ. ಅಶೋಕ್ ಶೆಟ್ಟರ್, vijayavani, bagalkot.